ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ. ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ಸ್ವಾಗತ. ಬೈಕ್ ಮೇಲಿಂದ ಬಿದ್ದು ಗಾಯಗೊಂಡಿದ್ದ ಕುಟುಂಬವನ್ನ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದ ರಾಯ್ಬಾಗ್ ಪೊಲೀಸ್ ಠಾಣೆಯಲ್ಲಿ ಆರಕ್ಷಕ ಉಪ ನಿರೀಕ್ಷಕರೂ ಆದ ಜೆ ಡಿ ನರಸಿಂಹರಾಜು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿಯ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರವಣ್ ಕುಮಾರ್ ಲಕ್ಕಪ್ಪ ಕಾಂಬ್ಳೆ ಇವರಿಬ್ಬರು ತಕ್ಷಣ ಗಾಯಗೊಂಡಿದ್ದ ಬಾಲಕ ಹಾಗೂ ಅವರ ಪಾಲಕರನ್ನ ರಾಯ್ಬಾಗ್ ನಿಸರ್ಗ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದಿದ್ದಾರೆ. ಎಂಥ ಸಮಾಜ ಸೇವೆಯಲ್ಲಿ ತೊಡಗಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿಯ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರವಣ್ ಕುಮಾರ್ ಲಕ್ಕಪ್ಪ ಕಾಂಬ್ಳೆ ಹಾಗೂ ರಾಯ್ಬಾಗ್ ಪೊಲೀಸ್ ಠಾಣೆಯಲ್ಲಿ ಆರಕ್ಷಕ ಉಪನಿರೀಕ್ಷಕರೂ ಆದ ಜೆ ಡಿ ನರಸಿಂಹರಾಜು ಅವರ ಕಾರ್ಯಕ್ಕೆ ಸಮಾಜದಲ್ಲಿ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಇವರಿಬ್ಬರಿಗೂ ಆರ್ ಟಿ ನ್ಯೂಸ್ ವತಿಯಿಂದ ಒಂದು ಸಲಾಂ. Bureau report, R T news, Raibag.
ಹಾಂ, ಅವನಿಗೆ ಪಾಪ ಅವ್ನು ನೋಡಿದಾಗ ಗಾಬರಿ ಆಗಿತ್ತು ನಮಗೇನ ಎಟ್ ಇನ್ಶೂರೆನ್ಸ್ ಹಾಕ್ಬಿಡ್ತೀನಿ ನಾನು ಅಂತಂದೇಳಿ. ಇಲ್ಲಿಗೆ ಏಟ್ ಬಿದ್ದೈತಲ್ಲ ತಲೆ.
ಇಲ್ಲಿ ಸ್ವಲ್ಪ ಜಾಸ್ತಿ ಆಯ್ತು ಸರ್.
ಹ್ಞೂ
ಈಗ ಆಮೇಲೆ ಮ್ಯಾಗನೆ ಇಲ್ಲ ಸ್ವಲ್ಪ ಇಲ್ಲಿ ಸ್ವಲ್ಪ
ಹ್ಞೂ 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 ಅದೇ ಜಾಸ್ತಿ ಪೆಟ್ಟು ಬಿದ್ದೈತೆ, ಬ್ಲಡ್ ಎಲ್ಲ ಇಲ್ಲಿ ಬರ್ತಾ ಇತ್ತು ನಿಮಗೆ. ಗಾಬರಿ ಆಗ್ಬಿಟ್ಟು ಫುಲ್ಲು ಗಾಬರಿ ಆಗ್ಬಿಟ್ಟಿದ್ದ. ಹಾಂ, ಜಾಗದಲ್ಲಿ ಗಾಬರಿ ಆಗ್ಬಿಟ್ಟಿದ್ದ ಫುಲ್ಲು.
ಫುಲ್ ಅಳಾಕತ್ ಬಿಡ್ರಿ ಆ ಟೈಮ್ ರಕ್ತ ಕಕ್ಕೊಂಡ್ ಅಳಾಕೈತ್ರಿ.
ಹಾಂ, ರಕ್ತ ಆಯ್ತು. ಹಾಂ, ಅದು ಸ್ಲೋ ಐತೆ ರೋಡ್, ಜಂಪು ಸ್ಲೋ ಐತೆ, ಗುಂಡೇನೋ ಐತಲ್ಲ, ಅದ್ರ ಮೇಲೆ ಹಿಂಗೆ ಹೋಗಿ ಬಿದ್ದುಬಿಟ್ಟದು.
ಈಗ ಸ್ವಲ್ಪ ಹಾಂ ಸರ್, ಮತ್ತೆ ರೋಡ್ ಕಲ್ಲು ಮ್ಯಾಗ ಸೈಡ್ ತೆಗಿತಲ್ಲ.
ಹ್ಞೂ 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 ಆ ಜಾಗದಾಗ ಯಾವ ಆಂಬುಲೆನ್ಸು ಬರಲ್ಲ.
ಇಲ್ಲ ಸರ್, ಯಾರು
ಅದು ಒಳ್ಳೆ ಫಾರೆಸ್ಟ್ ಏರಿಯಾ ಆಗಿತ್ತಲ್ಲ ಅದು, ಫಾರೆಸ್ಟ್ ಏರಿಯಾ.
ಹಾಕುದು ಜಾಸ್ತಿ ಗಾಡಿ ಬರಲ್ಲ ಸರ್.
ಹಾಂ, ಅದೇ ಅದೇ ಯಾರು.
ಸರ್, ಯುವರಾಜ್ ಅಂತ ಯುವರಾಜ್.
ಹಾಂ, ಹ್ಞೂ ಹ್ಞೂ ಇಲ್ಲ, ನಮ್ಮ ಕರ್ತವ್ಯ ನಮ್ಮ ಕರ್ತವ್ಯ ಪಾಪ ರೋಡಲ್ಲಿ ಬಿದ್ದಿದ್ರಲ್ಲ, ಅವಾಗ ನಾವೇ ಕರ್ಕೊಂಡು ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಇದು ಮಾಡಿ.
ನಮ್ಮ ಕ್ಲಾಸ್ಮೇಟ್.
ಹೌದ್ರಾ? ಹ್ಞೂ ಸರಿ, ಆಯ್ತು. ಹಾಂ, ಹುಷಾರಾಗಬೇಕು. ನಿಮ್ಮ ಬ್ರದರಾ? ಹ್ಞೂ ಹ್ಞೂ ಕ್ಲಾಸ್ಮೇಟಾ? ಹಾಂ ಹಾಂ ಹಾಂ
ಸಾಕು ಬಿಡು.
ಹಾಂ ಹಾಂ ಆಯಿತು, ಗಾಡಿ ತರಿಸ್ರಿ. ನಿಮ್ಗೇನು ತೊಂದರೆ ಆಗಿದೆ?
ಇಲ್ಲ, ಕೈ ಅಷ್ಟೇ ಸ್ವಲ್ಪ ಹತ್ತಿದ್ರೆ ಕಾಲು ಸ್ವಲ್ಪ ಕೆಟ್ಟೈತೆ ಅಷ್ಟೇ, ಅಷ್ಟೇ ಆಗೈತೆ.
ಅಷ್ಟೇನಾ? ನಮ್ಮ ಮಗನಿಗೆ ಸ್ವಲ್ಪ ಜಾಸ್ತಿ ಆಗಿತ್ತು.
ಅವ್ನು ಸಣ್ಣ ದೊಡ್ಡವ ಅಷ್ಟೇ ಆಗೈತೆ.
ಅದೇ ಚಿಕ್ಕವನಿಗೆ, ಅವನಿಗೆ ದೊಡ್ಡವನಿಗೆ ಜಾಸ್ತಿ.
ಹಾಂ, ಇವಾಗ ಏನಾಗಿಲ್ಲ ರೀ.
ಹೌದ್ರಾ?
ಇವ್ ನನ್ನ ಮೇಲೆ ಬಿದ್ದಂದ್ರೆ ಏನಾಗಿಲ್ಲ.
ಹ್ಞೂ ಆಯಿತು, ಏನಾದರೂ ಇದ್ದರೆ ಇದು ಕೊಡು. ಇನ್ಶೂರೆನ್ಸ್ ಇದ್ದರೆ ನೀನು ಇದು ಮಾಡ್ಕೊ, ಕ್ಲೈಮ್ ಮಾಡ್ಕೊ. ಹ್ಞೂ ಬೇಕಾದ್ರೆ ನೀನು ಏನು ಹೇಳ್ತಾ ಪ್ರಕಾರ ಮಾಡ್ಕೊಡು. ಸರಿ, ಬೇಗ ಟ್ರೀಟ್ಮೆಂಟ್ ಆಯಿತು.
ಹಾಂ ಹಾಂ ಆರಾಮಾಯ್ತು.
ತಗೋ ಸರ್, ತಗೋ.
ಹ್ಞೂ, ಅಲ್ಲಿ ಎಷ್ಟು ಇದೆಯಾ? ಹ್ಞೂ ಹ್ಞೂ ಇದೊಂದು ಇದು ಇದಾಯಿತು.
ಹಾಂ, ನಾರ್ಮಲ್ ಇರ್ಬೇಕು.
ಹ್ಞೂ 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 ಇದಕ್ಕೆ ಈ ಕಡೆ ಕಾಲಿಗೆ ಏನಾಗಿಲ್ಲ?
ಏನು ಏನು.
ಏನಾಗಿಲ್ಲ.